ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಸುನಂದ ತಾಂಡವ್ ಮುಂದೆ ಜಟಾಪಟಿ ಆಗ ಬಿಡ್ತಾ? ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವರು ಯಾರೋ ಒಬ್ರಿಗೆ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿ ನಮಗೆ ಹೆಲ್ಪ್ ಮಾಡಿ, ಈ ರೀತಿ ಪ್ರಾಬ್ಲಮ್ ಆಗಿದೆ, ಅದನ್ನು ನೀವು ನಿವಾರಿಸಬಹುದು ಅಂತ ಕೇಳ್ಕೊತಿದ್ರೆ, ಇಲ್ಲ ಅಮ್ಮ, ಅದು ಅದೇ ರೀತಿ ಪ್ರೋಸೆಸ್ ಆಗುವುದು, ಅದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂದಾಗ, ಹೌದಾ, ಹಾಗಿದ್ರೆ ಬೇರೆ ರೀತಿ ಆದರೂ ಹೆಲ್ಪ್ ಮಾಡ್ತೀರಾ ಅಂತ ಹಣಕಾಸಿನ ಸಹಾಯ ಕೇಳ್ತಾರೆ. ನಿಮ್ಮ ಮಗನೇ ಇದ್ದಾನಲ್ಲ ಅಂತ ಹೇಳಿದ್ರೆ ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ ಅಂತ ಹೇಳೋದ್ರ ಮುಖಾಂತರ ನಂತರ ಹೆಲ್ಪ್ ಮಾಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅದ್ರ ಜೊತೆಗೆ ಈ ಕಡೆ ತಾಂಡವಂತೂ ಸಿಡಿದು ಪೂಜಾಗೆ ಟಾಂಗ್ ಕೊಟ್ಟು ಮಾತಾಡ್ತಿದ್ದಾರೆ. ಈ ಕಡೆ ಪೂಜಾಗೆ ನಡ್ಕ ಶುರು ಆಗಿದೆ, because Tandav ಮಾತುಗಳು ಆ ರೀತಿ ಇದೆ. ಈ ಕಡೆ ತಾಂಡವ್, ಏನು ಮಾಡ್ಕೋತೀಯಾ? ಪೊಲೀಸ್ ಸ್ಟೇಷನ್ಗೆ ಹೋಗ್ತೀಯಾ? ನನ್ನ ವಿರುದ್ಧ ಕಂಪ್ಲೇಂಟ್ ಕೊಡ್ತೀಯಾ? ಹೋಗು, ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ವಿರುದ್ಧ ಕಂಪ್ಲೇಂಟ್ ಕೊಡು. ಆನಂತರ ಏನಾಗುತ್ತೆ? ಜಸ್ಟ್ ನಿಮ್ಮ ಅಕ್ಕ ನನ್ನಿಂದ ದೂರ ಆಗ್ತಾಳೆ, ಡಿವೋರ್ಸ್ ಆಗತ್ತೆ. ಜೊತೆಗೆ ನಾನು ಮದುವೆ ಆಗ್ತೀನಿ, ಆಯಿತು, ಏನು ಮಾಡ್ಕೋತೀಯ? ಎರಡನೇ ಮದುವೆ ಆದಂತ ಕಂಪ್ಲೇಂಟ್ ಕೊಡ್ತೀಯ? ನನ್ನ ಗಂಡ ಎರಡನೇ ಮದುವೆ ಆಗಿದ್ದಾನೆ ಅಂತ ಎದೆ ಹೊಡ್ಕೊಂಡು ಸಾಯ್ತಾಳಷ್ಟೇ ಅಂತ ಹೇಳ್ತಿದ್ರೆ, ದಯವಿಟ್ಟು ಬಾಬಾ ಈ ರೀತಿ ಮಾತಾಡಬೇಡಿ. ಅಕ್ಕ ನಿಮ್ಮ ಜೊತೆ ಎಷ್ಟು ವರ್ಷ ಸಂಸಾರ ಮಾಡಿದಾಳೆ, ಅಂಥದ್ರಲ್ಲಿ ಅವಳನ್ನ ಸಾಯಿ ಎದೆ ಹೊಡ್ಕೊಳು ಅಂತ ಹೇಳ್ತಿದ್ರಲ್ಲ, ಮನುಷ್ಯತ್ವ ಬೇಡವಾ ನಿಮಗೆ ಅಂತ ಹೇಳ್ತಿದ್ರೆ, ಅಷ್ಟರಲ್ಲಿ ಈ ಕಡೆ ಕುಸುಮ ಅವ್ರು ಬರ್ತಾರೆ. ಏನು ನಿಮ್ಮದು ಮಾತುಕತೆ ಅಂತ ಕೇಳ್ತಿದ್ರೆ ಇಬ್ಬರು ಕೂಡ ಹೆದರ್ಕೋತಾರೆ. ಬಟ್ ತಾಂಡವಂತೂ ಏನಿಲ್ಲ ಅಮ್ಮ, ನಾನು ಹೋಗ್ತಿದ್ದೆ, ಪಾಪ ನನ್ನ ಡಿಯರ್ ನಾಂದಿ ಮಧ್ಯ ಬಂದು ತಡೆದು ಏನೋ ಮಾತಾಡಬೇಕು ಅಂದ್ಲು, ಅದಕ್ಕೋಸ್ಕರ ಕೇಳಿಸ್ಕೊತಿದ್ದೇನೆ ಅಷ್ಟೇ ಅಂದಾಗ, ಹೇಳು ಪೂಜಾ, ಏನು ಮಾತಾಡ್ತಿದ್ವಿ ಅಂತ ಹೇಳು ಅಮ್ಮಂಗೆ ಅಂತ ಹೇಳ್ತಿದ್ರೆ, ಏನಿಲ್ಲ ಆತ, ಅದು ಭಾವನ ಸಂಸಾರ ಹಾಳು ಮಾಡ್ಕೋಬೇಡಿ, ಅಕ್ಕಂಗೆ ಮೋಸ ಮಾಡಬೇಡಿ ಅಂತ ಹೇಳ್ತಿದ್ದೆ ಅಷ್ಟೇ ಅಂತ ಪೂಜಾ ಹೇಳ್ದಾಗ, ಅವನ ಹತ್ರ ಏನು ಹೇಳ್ತಿದ್ಯಾ? ಅವನಿಗೆ ಅಹಂಕಾರ ನೆತ್ತಿಗೆತ್ತದೆ ಅನ್ಕೊಂಡ್ಬಿಡ್ದಾನೆ ನಾನು ಗೆದ್ದು ಬಿಟ್ಟಿದ್ದೀನಿ ಅಂತ. ಹೆಂಡತಿ ಮಕ್ಕಳು ಅಪ್ಪ ಅಮ್ಮನೆಲ್ಲ ದೂರ ಮಾಡಿಕೊಂಡು ಒಬ್ಬಂಟಿ ಬದುಕೆ ನಾನು ಗೆದ್ದಿದ್ದೀನಿ ಅಂತ ಬೀಗ್ತಿದ್ದಾನೆ. ಅವನಿಗೆ ಪಾಪ ಗೊತ್ತಿಲ್ಲ, ಅವ್ನು ನಿಂತ್ಕೊಂಡು ಕಲ್ಲು ಹೊಡೆದ್ರೆ ಇನ್ನೊಬ್ರ ಮನೆ ಕಲ್ಲು ಹೊಡೆಯೋಕ್ಕೂ ಮುನ್ನ ಅವನ ಮನೆಯೂ ಕೂಡ ಕಲ್ಲು ಹೊಡೆಯುತ್ತೆ, ಅದು ಗಾಜಿನ ಮನೆ ಅಂತ. ಮತ್ತೊಬ್ರ ಮನೆ ಸುಟ್ಟಾಕೋಕ್ಕೂ ಮುನ್ನ ಅವನ ಮನೆ ಸರ್ವನಾಶ ಆಗುತ್ತೆ ಅನ್ನೋದನ್ನ ಮರ್ತಿದ್ದಾನೆ. ನಿಜ ಹೇಳಬೇಕು ಅಂದರೆ ಭಾಗ್ಯಂಗೆ ತೊಂದರೆ ಕೊಟ್ಟು ಅವಳು ನೋವು ಅನುಭವಿಸ್ತಿದ್ರೆ ಅವನು ಕಷ್ಟ ಅನುಭವಿಸ್ಬೇಕಾಗತ್ತೆ. ಅದನ್ನು ಮರೆತು ಇಷ್ಟೆಲ್ಲ ಮಾಡ್ತಿದ್ದಾನೆ. ಅವನ ಹತ್ರ ಮಾತಾಡಿ ಯಾವುದೇ ರೀತಿ ಪ್ರಯೋಜನ ಇಲ್ಲ, ಸುಮ್ಮನೆ ಬಾ ಅಂತ ಹೇಳಿ ಕುಸುಮರು ಹೋಗ್ಬಿಡ್ತಾರೆ. ಆದರೆ ಇಲ್ಲಿ ಪೂಜಾ ಕಣ್ಣೀರು ಹಾಕ್ಕೊಂಡು ಕೂತ್ಕೊಂಡಿದ್ದಾಳೆ ಟೆರೆಸ್ ಮೇಲೆ. ಬಾವ ಆಡಿದ ಮಾತುಗಳನ್ನ ನೆನಪು ಮಾಡ್ಕೊತಿದ್ದಾಳೆ. ನಿನ್ನ ಅಕ್ಕ ಏನು ಮಾಡ್ತಾಳೆ, ಬಿಟ್ಟು ಹೋಗ್ತಾಳೆ, ಇಲ್ಲ ಎದೆ ಹೊಡ್ಕೊಂಡು ಸಾಯ್ತಾಳೆ ಅಂತ. ಆ ರೀತಿ ಆದರೆ ನನಗೆ ಪ್ರಾಬ್ಲಮ್ ಏನಿಲ್ಲ ಅಲ್ವಾ ಅಂತ ಹೇಳಿದ್ದನ್ನು ನೆನಪು ಮಾಡ್ಕೊಂಡಿದ್ದೆ. ಇಲ್ಲ, ಆ ರೀತಿ ಆಗಬಾರ್ದು, ಅಕ್ಕ ಖುಷಿಯಾಗಿರಬೇಕು, ಅಕ್ಕನ ಜೀವನ ಹಾಳಾಗಬಾರ್ದು. ಈ ಭಾವನೆ ಯಾಕೋ ಡಾಮಿನೇಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ. ನಿಜ ನಾನೇ ವೀಕ್ ಆಗ್ತಿದ್ದೀನಿ ಅಂತ ಅನ್ನಿಸ್ತದೆ ಅಂತ ಅಂದ್ಕೊಂಡು ಕಣ್ಣೀರು ಹಾಕ್ತದ. ಇಲ್ಲ, ಆ ರೀತಿ ಆಗಬಾರ್ದು, ಖಂಡಿತ ಆ ರೀತಿ ಆದರೆ ಅಕ್ಕನ ಬದುಕು ಹಾಳಾಗ್ಬಿಡುತ್ತೆ. ಏನು ಮಾಡಲಿ ನಾನು, ಫುಲ್ ವೀಕ್ ಆಗ್ತಿದ್ದೀನಿ ಅನಿಸ್ತದ. ಇದೇ ರೀತಿ ನಾನು ಹೆದರ್ಕೊಂಬಿಟ್ರೆ ಖಂಡಿತ ಭಾವ ಎಚ್ಚೆತ್ಕೊಂಡ್ಬಿಡ್ತಾನೆ. ನಾನು ಈ ಹೆದರಿಕೆನ ತೋರಿಸ್ಬಾರ್ದು ಅವ್ರಿಗೆ. ಆದರೆ ಭಾವ ಸ್ಟ್ರಾಂಗ್ ಆಗ್ತಿದಾರಲ್ಲ, ಏನು ಮಾಡಲಿ?
ನನ್ಗೇನೂ ಕೂಡ ಮಾಡೋಕ್ಕಾಗಲ್ವಾ? ಇಲ್ಲ, ಏನಾದರೂ ನಾನು ಮಾಡಲೇಬೇಕು ಅಂತ ಅಂದ್ಕೊಳ್ಳೋಷ್ಟರಲ್ಲಿ ತಾಂಡವ್ ಬಂದು, ಹೋ ಏನು ನನ್ನ ಪ್ರೀತಿನಾದ್ನಿ ಪಾಪ ಭಾವ ಆಡಿದ್ದು ಕೌಂಟರ್ ಕೊಟ್ಟಿದ್ದಕ್ಕೆ ಶಾಕ್ ಆಗಿಬಿಟ್ಟಿದ್ಯಾ? ನೀನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಲ್ವಾ ನಾನು ಈ ರೀತಿ ತಿರುಗಿ ಬೀಳ್ತೀನಿ ಅಂತ? ಹೆದರ್ಕೊಂಬಿಡ್ತಾನೆ ಅಂತ ಅಂದ್ಕೊಂಡಿದ್ಯಾ? ಅರ್ಗಿಸ್ಕೊಳಕ್ ಆಗ್ತಿಲ್ವಾ? ಈ ಮೇಲಿಂದಾನೇ ಬಿದ್ದು ಸುಸೈಡ್ ಮಾಡ್ಕೊಂಬಿಡ್ಬೇಕು ಅಂತ ಅನ್ನಿಸ್ತಿದ್ಯಾ ಅಂದಾಗ, ನಾನು ಸುಸೈಡ್ ಮಾಡ್ಕೊಳ್ಳೋಂಥ ಹೇಡಿ ಹುಡುಗಿ ಅಲ್ಲ ಭಾವ ಅಂತ ಹೇಳ್ತಿದ್ರೆ, ಹೌದಾ, ಆದರೆ ಏನು ಮಾಡ್ಕೋತೀಯ, ಏನಾಗತ್ತೆ ನಿನ್ನಿಂದ ಅಂತ ತಾಂಡವ್ ಕೇಳ್ತಿದ್ದಾರೆ. ನೋಡಿ ಬಾವ, ಏನೇ ಆದರೂ ನನ್ನ ಅಕ್ಕನ ಬದುಕು ಹಾಳು ಮಾಡೋದಕ್ಕೆ ನಾನು ಬಿಡೋದಿಲ್ಲ. ನನ್ಗೆ ಎಂಥ ಕಂತ್ರಿ ಅಂತ ಗೊತ್ತಿದ್ಯಾ ನಿಮಗೆ? ಅಂದರೆ ನಾನು ಜಗತ್ ಕಿಲಾಡಿ ಅಂತ ಗೊತ್ತಿದ್ಯಾ? ನನ್ನ ಎಕ್ಸ್ಪೀರಿಯನ್ಸ್ ಏಜ್ ಕೂಡ ಆಗಿಲ್ಲ, ಒಂದು ಯುಗ ಆದಮೇಲೆ ಬಂದಿರೋಳು ನೀನು. ನೀನೇ ನನ್ನ ಹತ್ರ ದರ್ಪ ತೋರಿಸಿ ಅಹಂಕಾರ ತೋರಿಸಿ ನನ್ನನ್ನು ಆಟ ಆಡಿಸೋದು ಅದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ, ತಿಳ್ಕೊ ಅದನ್ನು ಅಂತ ತಾಂಡವ್ ಹೇಳ್ತಿದ್ದಾರೆ. ಹೌದಾ, ನೋಡ್ತಾ ಇರಿ ಬಾಬಾ ಏನು ಮಾಡ್ತೀನಿ ಅಂತ. ನಿಮ್ಮ ಹೂವೆಗೂ ಸಿಲುಕಬಾರ್ದು, ಆ ರೀತಿ ಮಾಡ್ತೀನಿ, ನೋಡ್ತಾರೆ. ನಿಮ್ಮ ಹೂವೆಗೂ ಮೀರಿದ ಕೆಲಸ ಮಾಡ್ತೀನಿ, ಶಾಕ್ ಆಗಬೇಕು ನೀವು, ಹೇಗೆ ನಿಮ್ಮನ್ನು ತಲ್ಲಣ ಗಳಿಸ್ತೀನಿ ಅಂತ. ಇದು ನನ್ನ ಚಾಲೆಂಜ್. ನನ್ನ ಅಕ್ಕನ ಜೀವನನ ಹಾಳು ಮಾಡೋದಕ್ಕೆ ನಾನು ಬಿಡೋದಿಲ್ಲ. ಇಷ್ಟೆಲ್ಲ ನೀವು ಮಾತಾಡಿದ್ಮೇಲೆ ನಾನು ಸುಮ್ಮನಿದ್ರೆ ಖಂಡಿತ ಸರಿ ಬರಲ್ಲ, ನೋಡ್ತಾರೆ ಏನು ಮಾಡ್ತೀನಿ ಅಂತ ಚಾಲೆಂಜ್ ಮಾಡಿ ಅಲ್ಲಿಂದ ಹೋಗ್ತಿದ್ದಾಳೆ. ನಂತರ ಈ ಕಡೆ ಭಾಗ್ಯ ತರಕಾರಿ ತರಕ್ಕೆ ಹೋಗ್ತಾರೆ. ಇಲ್ಲ ನಾನು ಕೆಲಸ ತಗೊಳ್ಳೇಬೇಕು ಅಂತ ಅನ್ಕೋತಿದ್ದಾಗೆ ಅಲ್ಲಿ ಒಂದು ಮರದ ಹತ್ರ ಫೋಟೋ ಅಂಟ್ಸಿರತ್ತೆ ಒಂದು ಪೇಜ್ನ, ಹೆಣ್ಮಕ್ಳಿಗೆ ಕೆಲಸ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ಅಂತ. ಆ ನಂಬರ್ಗೆ ಕಾಲ್ ಮಾಡ್ತಾರೆ ಭಾಗ್ಯ. ಬಟ್ ಕಾಲ್ ಬ್ಯುಸಿ ಇದ್ದೀನಿ, ಆಮೇಲೆ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ನಂತರ ನಾನೇ ಮಾಡೋಣ, ಇಲ್ಲ ಅವರೇ ಮಾಡ್ಬೋದು ಅಂದ್ಕೊಂಡು ತರಕಾರಿ ತರಕ್ಕೆ ಹೋಗ್ತಾಳೆ. 350 ರೂಪಾಯಿ ಆಗುತ್ತೆ, ತೊಗೊಂಡಿರೋ ತರಕಾರಿಲೂ ಅರ್ಧ ವಾಪಸ್ ಕೊಡ್ತಾರೆ. ನಂತರ ಮನೆಗೆ ಬರ್ತಾರೆ ಭಾಗ್ಯ. ಮನೆಗೆ ಬಂದಿದ್ದೆ ಈ ಕಡೆ ಅಮ್ಮ ನಮ್ಗೆ ಹೊಟ್ಟೆ ಹಸ್ವಾಗ್ತಿದೆ ಅಂದಾಗ, ಈಗಲೇ ತಿಂಡಿ ಮಾಡೋಷ್ಟರಲ್ಲಿ ಲೇಟ್ ಆಗುತ್ತೆ, ಬೆಲ್ಲ ಮತ್ತು ಅವಲಕ್ಕಿ ಮಾಡ್ಕೊಡ್ತೀನಿ ಅಂದಾಗ ತನ್ಮಯ್ ಅಂತೂ ಖುಷಿಯಿಂದ ಒಪ್ಕೊಂಡ್ರೆ, ಹೌದು ತಿಂಡಿ ಪೋತಾ ನೀನು ಅಂತ ತನ್ವಿ ಹೇಳ್ತಿದ್ರೆ, ಹೌದು ನನ್ಗದು ಇಷ್ಟ ಅಂತ ಇಬ್ಬರು ಕೂಡ ಜಗಳ ಮಾಡ್ಕೋತಿರ್ತಾರೆ. ಇಬ್ಬರು ಕೂಡ ಜಗಳ ಮಾಡ್ಕೋಬೇಡಿ ಮಕ್ಕಳ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಒಂದು ಕಾಲ್ ಬರುತ್ತೆ. ಆ ಕಾಲ್ ಬಂದಿದ್ದು ಭಾಗ್ಯ ಫೋನ್ಗೆ. ಅಷ್ಟರಲ್ಲಿ ಕುಸುಮ ಅವರು ನಾನೇ ಪಿಕ್ ಮಾಡ್ತೀನಿ ಅಂತ ಪಿಕ್ ಮಾಡ್ತಾರೆ. ಏನಮ್ಮ ಕೆಲಸ ಬೇಕಾಗಿತ್ತ ನಿನಗೆ ಅಂತ ಹೇಳುವಷ್ಟರಲ್ಲಿ, ಯಾರೀ ನೀವು, ಯಾರೀ ನಿಮಗೆ ನಂಬರ್ ಕೊಟ್ಟಿದ್ದು, ನನ್ನ ಸೊಸೆಗೆ ಯಾಕೆ ಕೆಲಸ ಬೇಕು, ನನ್ನ ಸೊಸೆ ನಂಬರ್ ಕೊಟ್ಟಿದ್ದು ಯಾರು ನಿಮಗೆ ಅಂತಿದ್ರೆ, ಅಯ್ಯೋ ಪಾಪ ಕಾಲ್ ಮಾಡಿದ್ರು ಅಂತ ಕಾಲ್ ಬ್ಯಾಕ್ ಮಾಡಿದ್ರೆ ಎಷ್ಟು ಕೊಬ್ಬಿರಬೇಕು, ಕೆಲಸ ಕೊಡ್ಸೋಣ ಅಂತ ಅನ್ಕೊಂಡೆ ಅಂದಾಗ ಇಡ್ರಿ ಫೋನ್ನ ಅಂತ ಕುಸುಮ ಅವರು ರೇಗೆ ಇಟ್ಬಿಡ್ತಾರೆ. ಏನಿದು ಇಷ್ಟು ದಿನ ಲೋನ್ ಬ್ಯಾಂಕ್ ಹಾಗೆ ಹೀಗೆ ಅಂತ ಕಾಲ್ ಮಾಡ್ತಿದ್ರು, ಇವಾಗೇನಪ್ಪ ಕೆಲಸ ಬೇಕು ಅಂತ ಕಾಲ್ ಮಾಡ್ತಾರಲ್ಲ, ಇವ್ರಿಗ್ಯಾರೋ ನನ್ನ ಸೊಸೆ ನಂಬರ್ ಕೊಟ್ಟಿದ್ದು ಅಂತ ಯೋಚನೆ ಮಾಡದೆ ಮಾತಾಡಿ ಹೋಗ್ಬಿಡ್ತಾರೆ. ಅವ್ರಿಗೆ ಒಂದು ಸಣ್ಣ ಸುಳಿವು ಕೂಡ ಸಿಗೋದಿಲ್ಲ. ಭಾಗ್ಯ ಕೂಡ ಕೆಲಸಕ್ಕೆ ಹುಡ್ಕೋ ಪ್ರಯತ್ನ ಮಾಡಿದ್ಲು ಅಂತ ಈ ಕಡೆ ಭಾಗ್ಯಗೆ ಗೊತ್ತಾಗುತ್ತೆ ಅವರೇ ಕಾಲ್ ಮಾಡಿರ್ಬೋದು ಅಂತ. ಹಾಗಾಗಿ ಬಗ್ಗಿ ಬಗ್ಗಿ ನೋಡ್ತಿದ್ದಾರೆ. ಅತ್ತೆ ಹೋದ ತಕ್ಷಣ ಕಾಲ್ ಬ್ಯಾಕ್ ಮಾಡೋಣ ಅಂತ. ಈ ಕಡೆ ಅತ್ತೆ ಹೋದ ತಕ್ಷಣ ಮತ್ತೆ ಕಾಲ್ ಬ್ಯಾಕ್ ಮಾಡಿ ಆ ವ್ಯಕ್ತಿ ಜೊತೆ ಮಾತಾಡೋಕೆ ಮುಂದಾದ್ರೆ, ಈ ಕಡೆ ತಾಂಡವ್ ಡಿವೋರ್ಸ್ ಬೇಕು ಅಂತ ಮತ್ತೆ ಲಾಯರ್ಗೆ ಕಾಲ್ ಮಾಡಿದ್ದಾರೆ. ಅವತ್ತು ನೀವು ಡಿವೋರ್ಸ್ ಕಳ್ಸಿದ ನೋಟಿಸ್ನ ನನ್ನಪ್ಪ ಅರ್ಧಾಕ್ಬಿಟ್ರು. ಈಗ ನನ್ನ ಮನೆನೇ ವಿಚಿತ್ರ ಆಗಿದೆ. ನನ್ನ ಹೆಂಡತಿ ಜೊತೆನೆ ಮಕ್ಕಳು ಅಪ್ಪ ಅಮ್ಮ ಎಲ್ಲ ಕೂಡ ಹೋಗಿ ನನ್ನ ಮನೆ ಪಾಲಾಗಿದೆ. ನನಗೆ ನನ್ನ ಮಕ್ಕಳು ಹಾಗೆ ನನ್ನ ಅಪ್ಪ ಅಮ್ಮ ಬೇಕು, ನಾನು ಡಿವೋರ್ಸ್ ಕೊಡಬೇಕು. ನನಗೂ ಕೂಡ ಇಷ್ಟು ವರ್ಷ ಹೇಗೋ ಸಹಿಸ್ಕೊಂಡೆ, ಮುಂದೆ ಸಹಿಸೋಕ್ಕಾಗೋದಿಲ್ಲ, ನನಗೆ ಅವಳಿಂದ ಡಿವೋರ್ಸ್ ಬೇಕೇ ಬೇಕು ಅಂತ ಕೇಳ್ತಿದ್ರೆ, ಇದೇ ನಿಮ್ಮ ಕೊನೆ ಮಾತಾ, ಬೇರೆ ಆಪ್ಷನ್ನೇ ಇಲ್ವಾ ಅಂದಾಗ, ನಾನು ನಿಮಗೆ ದುಡ್ಡು ಕೊಡ್ತಿರೋದು ಯಾಕೆ, ನನಗೆ ಆಪ್ಷನ್ ಇಲ್ವಾ ಅಂತ ಕೇಳ್ತಿದ್ರ ಅಂದಾಗ, ನಾವು ನೀವು ದುಡ್ಡು ಕೊಡ್ತೀವಿ ಮಾತ್ರಕ್ಕೆ ನಾವು ಮ್ಯೂಚುವಲ್ ಡಿವೋರ್ಸ್ ಮಾಡ್ತೀವಿ ಅಂತ ಹೇಳ್ತಿಲ್ಲ. ನಿಜ ಹೇಳಬೇಕು ಅಂದರೆ ಒಂದು ಮಾಡೋದಕ್ಕೆ ನಾವು ಪ್ರಯತ್ನ ಪಡೋದು, ಅದಾಗಲಿಲ್ಲ ಅಂದಾಗ ಅಷ್ಟೇ ಡಿವೋರ್ಸ್ ಅಂದಾಗ, ಇಲ್ಲ ಸರ್ ಆಗೋದಿಲ್ಲ, ನನಗಿನ್ನೂ ಅವಳ ಜೊತೆ ಬದುಕೋಕ್ಕಾಗಲ್ಲ, ನಂಗೆ ಅವಳಿಂದ ಡಿವೋರ್ಸ್ ಬೇಕು, ಆದರೆ ನನ್ನ ಮಕ್ಕಳನ್ನಂತೂ ಯಾವುದೇ ಕಾರಣಕ್ಕೂ ಅವಳ ಜೊತೆ ಬಿಡು ಮಾತೇ ಇಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಮಾತನ್ನ ಸುನಂದ್ ಅವರು ಕೇಳಿಸ್ಕೊಂಡಿದ್ದೆ ಅಳಿಯಂದ್ರೆ ಅಂತ ಎದುರು ಬದ್ರಾಗಿ ನಿಂತು ಜುಟಾಪಟಿಗೆ ನಿಂತ್ಕೊಂಡೇ ಬಿಡ್ತಾರೆ. ನಂತರ ಈ ಕಡೆ ಸುನಂದ್ ಅವ್ರನ್ನ ನೋಡಿದ್ದೆ ಈ ಕಡೆ ತಾಂಡವ್ ಗಾಬರಿ ಗಿಬ್ರಿ ಏನಿಲ್ಲ, ಇನ್ನೂ ಅಹಂಕಾರ ಜಾಸ್ತಿ ಆಗಿದೆ. ಏನು ಏನು ಹೌದು ಡಿವೋರ್ಸ್ ಕೊಡ್ತೀನಿ, ನನ್ನ ಮಕ್ಕಳು ನನಗೆ ಬೇಕು ಅಂತ ಅಹಂಕಾರದಲ್ಲೇ ಮಾತಾಡ್ತಿದ್ರೆ, ಈ ಕಡೆ ನನ್ನ ಮಗಳು ಬಾಳನ್ನೆಲ್ಲ ಹಾಳು ಮಾಡಿದ್ದಲ್ಲದೆ ಯಾರ್ದೋ ಜೊತೆ ಸಂಬಂಧ ಇಟ್ಕೊಂಡು ನಾಟಕ ಮಾಡ್ತಾ ಈಗ ಮಕ್ಕಳನ್ನು ಕೂಡ ನನ್ನ ಮಗಳಿಂದ ದೂರ ಮಾಡಬೇಕು ಅಂತಿದ್ಯಾ ಅಂತ ಕೂಗಾಡ್ತಿದ್ದಾರೆ. ತಕ್ಷಣ ಈ ಕಡೆ ಏನಿದು ಕೂಗಾಟ ಅಂತ ಎಲ್ಲರೂ ಕೂಡ ಮೇಲ್ ಬರ್ತಾರೆ. ಫೈನಲಿ ಮನೆಯಲ್ಲಿ ರಣರಂಗನೇ ನಡೀತದೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ಪೂರ್ತಿ ಸಂಚಿಕೆಯ ವಿಡಿಯೋಗೋಸ್ಕರ ವೇಟ್ ಮಾಡಿ.